ಕೂಡ ಉಂಡು ಆಗ್ಲಿ ಅಂದ್ರೆ ನಿಂತ್ಕೊಂಡಿದ್ರೆ ಆಗಲ್ಲ, ಬೇಗನೆ ಮುಗಿಸ್ಬೇಕು. ನೆಕ್ಸ್ಟ್ ಸಾಲಿನಲ್ಲಿ ಗಣೇಶ್ ಪಾಳ್ಯ ಕಿಟ್ಟೆಯವರು, ಜಮ್ಮನಹಳ್ಳಿ ಮುನಿಯಪ್ಪನವರು, ನಮ್ಮ ಜೀನ್ಸ್ ಕೃಷ್ಣಪ್ಪನವರು, ಅಂಗೊಂಡಳ್ಳಿ ಮುನಿಚೌಡಪ್ಪ, ವರದಗಾನಹಳ್ಳಿ ಮುನಿವೆಂಕಟಪ್ಪ, ಹೆಬ್ಬಣಿ ಭೈರಪ್ಪ, ಹೆಬ್ಬಣಿ ಭೈರಪ್ಪ, ಕೊತ್ತಮಂಗಳ ಕೃಷ್ಣ. ಆಯ್ತು, ಓಕೆ, ನೆಕ್ಸ್ಟ್ ಸಾಲಿನಲ್ಲಿ ಬರ್ತಾರೆ. ಈಗ ಕೊತ್ತಮಂಗಳ ಕೃಷ್ಣಮೂರ್ತಿ ಅವ್ರಿಗೂ ಆಗಿದೆ. ಎಲ್ರಿಗೂ ಕೂಡ ಈಗೇನು ಸನ್ಮಾನವನ್ನು ಸ್ವೀಕರಿಸ್ತಿದ್ದಾರೆ ಅವ್ರಿಗೆಲ್ರಿಗೂ ಕೂಡ ಶುಭಾಶಯಗಳನ್ನ ಹೇಳ್ತಾ ಶುಭಾಶಯಗಳನ್ನ ಹೇಳ್ತಾ ನಮ್ಮ ನಾಯಕರ ಯಾರು ಸನ್ಮಾನ ಮಾಡ್ತಾರೆ ಅವ್ರಿಗೆಲ್ರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಬಿಟ್ಟು ಬೇಗನೆ ಮುಗಿಸ್ಬೇಕು. ಇನ್ನು ಬಹಳಷ್ಟು ಜನ ಇದ್ದಾರೆ. ಈಗ ಮೂರನೇ ಸಾಲಿನಲ್ಲಿ ಬೇಲೂರು ಯಲ್ಲಪ್ಪನವ್ರು ಬಂದಿದ್ರ? ಇನ್ನು ಇದ್ದಾರೆ. ನೆಕ್ಸ್ಟ್ ಸಾಲಿನಲ್ಲಿ ಶಂಕರಪ್ಪ ಕಪಲ್ ಮಡುಗು ಆಯ್ತಾ? ಹ್ಮ್ ಓಕೆ, ಈರಪ್ಪ ಅನಂತಪುರ ಆಯ್ತು. ಈರಪ್ಪ ಅನಂತಪುರ ಆಯ್ತು. ಆಯ್ತಾ? ಸೊ ದಯವಿಟ್ಟು ಸ್ವಲ್ಪ ಜಾಗ ಕೊಡಿ, ಫೋಟೋ ತೆಗಿಯೋದಿದೆಯಲ್ಲ, ಜಾಗ ಕೊಡಿ ಅಲ್ಲ ಜಬಿ, ಅಡ್ಡ ಬರಬಾರ್ದು. ಆಯ್ತು, ಶಂಕರಪ್ಪ ಕಪ್ಪಲ್ ಮಡಗು ನೆಕ್ಸ್ಟ್ ತಯಾರಾಗಿರಿ. ಶಂಕರ್ ಕಪ್ಪಲ್ ಮಡಗು, ಜನಾರ್ದನ್ ಏನಿದೆ ಕಾಣಿಸ್ತಿದೆ ಆಯ್ತು.
ಬೇರೆ ರಂಗದಲ್ಲಿ ಮಹಿಳೆಯರವ್ರಿಗೆಲ್ಲ ಓ ಜಾತ ನೀವೆಲ್ಲ ಇದ್ರೆ ಒಂದಿಂದ ಐದಾರು ಜನ ಅಲ್ಲ ಅದು.
<laughs> ಈ ಕಡೆ ಬಂದ್ಬಿಡು ನಿಮಿಷ. ಓ ಹಾಕ್ಬಿಟ್ಟು ಈ ಕಡೆ ಬಂದ್ಬಿಡು. ಈಗ ಕಡಗೂರು ವೆಂಕಟ ವೆಂಕಟಪ್ಪ ಆಯ್ತು. ಯೆಲ್ಚೇನಹಳ್ಳಿ ಸುಬ್ರಹ್ಮಣ್ಯ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು. ನೆಕ್ಸ್ಟ್ ಸಾಲಿನಲ್ಲಿ ಎಲ್ಚೇಪಲ್ಲಿ ಸುಬ್ರಹ್ಮಣ್ಯ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಆರ್ ಮುನಿಯಪ್ಪ ಮುಡಿನೂರು ಮುಡಿನೂರು ಟಿ ಇವ್ರದ್ದು J P Shankar, Z P Shankar ಇವರೆಲ್ಲರಿಗೂ ಕೂಡ ಶುಭಾಶಯಗಳನ್ನ ಹೇಳ್ತಾ, ಇವರಿಗೆ ಸನ್ಮಾನ ಮಾಡಿರುವಂತ ನಾಯಕರಿಗೂ ಕೂಡ ಧನ್ಯವಾದಗಳು ಹೇಳ್ತಾ, ನೆಕ್ಸ್ಟ್ ಸಾಲಿನಲ್ಲಿ ಸಿದ್ದನಹಳ್ಳಿ ಘಟ್ಟಪ್ಪ. ಆಗ್ಲಿ ಮಾಡಿ ಮಾಡಿ, ಇನ್ನು ಅವ್ರು ಬರಕ್ ಲೇಟ್ ಆಗುತ್ತೆ, ಮಾಡಿ. ಹಾ, ಇಲ್ಲ ಇದೆ ಮಲ್ಕೇಶ್ನಹಳ್ಳಿ ನೆಕ್ಸ್ಟ್ ಆಯ್ತು. ನೆಕ್ಸ್ಟ್ ಸಾಲಿನಲ್ಲಿ ಚಿಕ್ಕಗೊಲ್ಲಹಳ್ಳಿ ಯಲ್ಲಪ್ಪ, ಸಿದ್ದನಹಳ್ಳಿ ಘಟ್ಟ ಆಯ್ತು. ಏನಾಯ್ತು? ನಾರಾಯಣ ಸ್ವಾಮಿ ಆಯ್ತಾಯ್ತು. ವೆಂಕಟರಾಮಪ್ಪ ನಾರಾಯಣ ಸ್ವಾಮಿ ಕೊತ್ತಮಂಗಲ ನಿವೃತ್ತಿ ಪೊಲೀಸ್ ಪೊಲೀಸ್ ಓಕೆ ನಿವೃತ್ತ ಪೊಲೀಸ್. ವೇದಮಡುಗು ವೆಂಕಟರಾಮಪ್ಪ, ವೇದಮಡುಗು ರಾಮಪ್ಪ, ಕೋಗ್ಲೇರಿ ಸುಬ್ರಹ್ಮಣಿ ಮತ್ತು ಬಲಪಲ್ಲಿ ಮುನಿವೆಂಕಟಪ್ಪನವರು. ನಾಚಳ್ಳಿ ಗಂಗರಾಜ್ ಅಲ್ಲಿದ್ರೆ ಹೋಗಪ್ಪ. ಗಂಗಾಧರ್, ಗಾನ ಕೋಕಿಲ ಗಂಗಾಧರ್. ವನ್ಶೆಟ್ಟಹಳ್ಳಿ ಆಯ್ತಾ. Madenahalli labour Krishnappa, bullet Narayana Swamy, bullet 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 Narayana Swamy, Dasharath bullet Narayana Swamy ಅವರು. ಇಲ್ಲಿಗಾಯ್ತಾ? ಹಾ, ಇದಾದ್ಮೇಲೆ ನೆಕ್ಸ್ಟ್ ಇದು. ಈಗ ಮುಂದಿನ ಸಾಲಿನಲ್ಲಿ ಹಳ್ಳಿ ಕೃಷ್ಣಪ್ಪ, ಬ್ಯಾಟ್ನೂರು ವೆಂಕಟರಮಣಪ್ಪ, ಕೊಲದೇವಿ ಮುನಿವೆಂಕಟಪ್ಪ, ಕೊಲದೇವಿ ಮೆಂಬರ್ ಮುನಿವೆಂಕಟಪ್ಪನವರು, ತಗ್ನಳ್ಳಿ ಶ್ರೀನಿವಾಸ ಆಯ್ತಾ. Virupakshi C R P Venkatesh, Manchaganahalli Krishnappa, ನೆಕ್ಸ್ಟ್ ಸಾಲಿನಲ್ಲಿ ಬುಟ್ಲೂರ್ ಆನಂದ್, ಕುರುಬರಳ್ಳಿ ಸುರೇಶ್, ಚಲಪತಿ ಶ್ರೀನಿವಾಸ್, ಚಿಯಾಂಡಳ್ಳಿ ಸಿ ವಿ ವೆಂಕಟೇಶ್, ಬುಡೆ ಬುಡದೇರು ಬಿಡದೆ ಬುಡದೇರು ವಿನಯ್ ಕುಮಾರ್. ಓಕೆ, ನೆಕ್ಸ್ಟ್ ಸಾಲಿನಲ್ಲಿ ಗುಟ್ಲೂರು ಆನಂದ್, ಕುರುಬರಳ್ಳಿ ಸುರೇಶ್, ಚಲಪತಿ ಶ್ರೀನಿವಾಸ್, ಚಿಯಾಂಡಳ್ಳಿ ಸಿ ವಿ ವೆಂಕಟೇಶ್, ಬೂಡದೇರು ವಿನಯ್ ಕುಮಾರ್. ಆನಂದ್, ಕುರುಬರಳ್ಳಿ ಸುರೇಶ್. ಹಾ, ಆಯ್ತು, ಲಾಸ್ಟ್ ಇದೆ. ಹಾ ಹಾ ಲಾಸ್ಟ್ ಇದೆ.
ಅಣ್ಣ ಕೃಷ್ಣಣ್ಣ.
ಸುರೇಶ್, ಬೂಡದೇರು ವಿನಯ್ ಕುಮಾರ್, ಗುಜ್ಜನಹಳ್ಳಿ ಸುಬ್ರಹ್ಮಣಿ.